ಅತ್ತಿಗೆ, ತಾಯಿ ಸ್ಥಾನಕ್ಕೂ ಅತ್ತಿಗೆ ಸ್ಥಾನಕ್ಕೂ ಕಳಂಕ ಹಚ್ಚಬೇಡಿ. ಅತ್ತಿಗೆ ಅಂದ್ರೆ ತಾಯಿ ಸ್ಥಾನ. ಆ ಸ್ಥಾನವನ್ನ ನಾನು ನಿಮಗೆ ಕೊಟ್ಟಿದ್ದೀನಿ, ಅದನ್ನ ಜೋಪಾನವಾಗಿ ಕಾಪಾಡ್ಕೊಳ್ಳಿಮ್ಮ.
ಏನಂದೆ? ನನ್ನನ್ನ ನೀನ್ ತಾಯಿ ಅಂತಿದ್ಯಾ? ತಾಯಿ ಸ್ಥಾನ ಕೊಟ್ಟಿದ್ಯಾ? ಯಾವ ರೀತಿ ಅಂತ ಅರ್ಥ ಆಗ್ಲಿಲ್ವಲ್ಲ. ಈ ಯೌವನ ತುಂಬಿರೋ ದೀಪಣ್ಣ ಅಪ್ಪಿ ಮುದ್ದಾಡ್ಬೇಕಾದ್ರೆ ನಿನಗೆ ತಾಯಿ ನೆನಪಾಗ್ಲಿಲ್ವಾ? ಹೋಗ್ಲಿ ಬಿಡು, ಯಾಕೆ ತಲೆ ಕೆಡ್ಸ್ಕೋತೀಯಾ? ನನ್ನ ನೋಡು, ನನ್ನ ಕಣ್ಣನ್ನೇ ನೋಡು. ಬಾ ಬಾ, ಕಾಮ್ ದೋಕ್ಲಿ ಮಾಡೋಣ ಬಾ.
ಅತ್ತಿಗೆ, ನೀನು ಹೆಣ್ಣಲ್ಲ, ಎಮ್ಮಾರಿ. ಅಯ್ಯೋ ದೇವರೇ, ಇಂಥ ಹೆಣ್ಣು ನಮ್ಮನೆ ಸೊಸೆನಾ? ಅಯ್ಯೋ.
ಏಯ್, ನನ್ಗೆ ಹೊಡಿತೇನು? ಏನ್ ಮಾಡ್ತೀನಿ ಅಂತ ಹೇಳು. ನನ್ನನ್ನು ಹೆದರಾಕೊಂಡ್ರೆ ನಿನಗೆ ಯಾವ ಪರಿಸ್ಥಿತಿ ಬರುತ್ತೆ ಅನ್ನೋದನ್ನ ಚೆನ್ನಾಗಿ ನೋಡು. Wait and see. ಅಯ್ಯೋ, ಕಾಪಾಡಿ ಕಾಪಾಡಿ ರೀ! ಅಮ್ಮ!
ಏ ದೀಪಾ, ಏನಾಯ್ತೆ?
ಅಯ್ಯೋ, ನೀವು ಬರೋದೇನಾದ್ರು ಸ್ವಲ್ಪ ತಡ ಆಗಿದ್ದೀರಿ, ಈ ನಿಮ್ ತಮ್ಮ ಇದಾನಲ್ಲ ನನ್ನ ಬಾಳಿ ಹಾಳು ಮಾಡ್ಬಿಡ್ತಿದ್ನಲ್ರಿ.
ಏನಾಯ್ತೆ ದೀಪಾ? ಏನು ನಿನ್ನ ಅವತಾರ? ಬೈರೂಪ.
ಆ ರೀ, ಇದು ನಿಜ ರೂಪ ನಿಮ್ ತಮ್ಮಂದು. ನೀವು ಬರೋದು ಸ್ವಲ್ಪ ಸ್ವಲ್ಪ ತಡ ಆಗಿದ್ದಿದ್ರೆ ಈ ನಿನ್ನ ತಮ್ಮ ನನ್ನ ಬಾಳ್ನೆ ಹಾಳು ಮಾಡ್ಬಿಡ್ತಿದ್ದ.
ಅಣ್ಣ, ಅಣ್ಣ, ನಂದೇನೂ ತಪ್ಪಿಲ್ಲ.
ನನಗೆ ಗೊತ್ತು, ನೀನ್ ಯಾವ ತಪ್ಪು ಮಾಡಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು.
ಏನ್ರಿ, ಅಗ್ನಿ ಸಾಕ್ಷಿಯಾಗಿ ನಿಮ್ ಕೈಯಲ್ಲಿ ನಾನು ತಾಳಿ ಕಟ್ಟಿಸ್ಕೊಂಡ್ರು ಧರ್ಮ ಪತ್ನಿ ರೀ ನಾನು ಹೇಳ್ತಾ ಇದ್ದೀನಿ. ಆದ್ರೆ ನನ್ನ ಮಾತನ್ನ ನಂಬೋದು ಬಿಟ್ಟು ಇಲ್ಲಿ ನಿಂತಿದ್ದಾನಲ್ಲ ಈ ಮನೆ ಹಾಳಿನ ಮಾತು ನಂಬ್ತಿದ್ದೀರಾ?
ಏ ದೀಪಾ, ಬೆಂಕಿ ಯಾವುದು ನೀರ್ ಯಾವುದು ಅಂತ ಅರ್ಥ ಮಾಡ್ಕೊಳ್ಳದೆ ಇರೋಷ್ಟು ಮೂರ್ಖ ನಾನಲ್ಲ ಕಣೆ. ನನ್ನ ತಮ್ಮ ಈ ವಿಚಾರದಲ್ಲಿ ಬೆಂಕಿ ಅಂತವನು ಕಣೆ, ಬೆಂಕಿ ಅಂತವನು.
ಏನಂದ್ರಿ? ಬೆಂಕಿನ? ಆ ಬೆಂಕಿನೇ ಇವತ್ತು ನಿಮ್ ಹೆಂಡತಿನ ಹಾಳು ಮಾಡಕ್ ಬಂದಿದ್ದು ನೋಡಿ. ನನ್ನನ್ನ ಎಂಥ ಪರಿಸ್ಥಿತಿನಲ್ಲಿಟ್ಟಿದ್ದ ಅಂತ ನಿಮ್ಗೇನ್ ಗೊತ್ತು? ನನ್ನನ್ನು ನಂಬ್ರಿ, ದಯವಿಟ್ಟು ನನ್ನನ್ನ ನಂಬ್ರಿ.
ನನ್ನ ಮಾತ್ ಮೇಲೆ ನಿಮ್ಗೆ ನಂಬಿಕೆ ಬರ್ತಿಲ್ಲಲ್ಲ? ನೋಡಿ, ಈ ತಾಳಿ ಮುಟ್ಟಿ ಹೇಳ್ತಾ ಇದ್ದೀನಿ, ನೀವು ಕಟ್ಟಿರೋ ತಾಳಿ ರೀ, ಇದ್ರ ಮುಟ್ಟಿ ಪ್ರಮಾಣ ಮಾಡ್ತಾ ಇದ್ದೀನಿ. ಯಾಕ್ರಿ ಸುಮ್ಮನೆ ಇದ್ದೀರಾ? ಓಹೋ, ನಿಮ್ಗೆ ಕಟ್ಕೊಂಡಿರೋ ಹೆಂಡತಿ ಬಿಟ್ ಮಾತ್ಗಿಂತ ನಿಮ್ ತಮ್ಮನ ಮಾತೇ ನಿಮ್ಗೆ ಮುಖ್ಯ ಅಲ್ವಾ? ಸರಿ ಬಿಡಿ, ಹಾಗಿದ್ರೆ ಈ ಮನೆಯಲ್ಲಿ ಒಂದು ಕ್ಷಣನೂ ನಾನಿರಲ್ಲ.
ಅತ್ತಿಗೆ ಅತ್ತಿಗೆ ಬೇಡಿ ಅತ್ತಿಗೆ.
ಅವ್ರು ಹೇಳಿಲ್ಲ ಅಂತ ನಾನೆಲ್ಲ ಮುಗಿಸ್ಬಿಟ್ಟು ಬರ್ಲಿಲ್ವಾ?
ಹೊರಟೋದ್ರು ಹೊರಟೋದ್ರು ಬಿಡಿ ಸರ್.
ಅಪ್ಪ ಅಪ್ಪ,
ಹ್ಞೂ ಹೇಳಪ್ಪ,
ಅಣ್ಣ, ಈಗ ಆ ವಿಚಾರನ ಪ್ರಸ್ತಾಪ ಮಾಡೋದೇ ಬೇಡ, ನಡೆಯೋಣ ಮೊದಲು ಮನೆ ಒಳಗಡೆ.
ಏನೋ ಅದು ವಿಚಾರ? ಯಾವ ವಿಚಾರ ಪ್ರಸ್ತಾಪ ಮಾಡಬೇಕು ಅಂತ ಬಂದಿದ್ದೀರಾ? ಪರವಾಗಿಲ್ಲ ಕಣ್ರು, ಯಾವುದೋ ಹೊಸ ದಾರಿ ಹುಡುಕಿದ್ದೀರಾ ಅನ್ಸುತ್ತೆ.
ರೀ ಸುಮ್ಮನೆ ಇರ್ರಿ, ಯಾವ ದಾರಿನೂ ಇಲ್ಲ. ಶಂಕರ್ ನಡಿಯಪ್ಪ, ಕೈಕಾಲು ತೊಳ್ಕೊಂಡು ಊಟ ಮಾಡುವಂತೆ ಬಾರೋ.
ನನ್ಗೆ ಈ ಮನೇಲಿ ಯಾವ ಊಟನೂ ಬೇಡ, ಏನು ಬೇಡ. ನನ್ನ ಹೆಂಡತಿಗೆ ಈ ಮನೇಲಿ ಒಂದು ಸ್ಥಾನಮಾನ ಇಲ್ಲ ಅಂದ್ಮೇಲೆ ನನ್ಗೆ ಈ ಮನೆ ಮನೆನೇ ಅಲ್ಲ.
ಅಣ್ಣ, ನಿನ್ನ ಕೈ ಮುಗಿದು ಕೇಳ್ಕೊತೀನಿ ಅಣ್ಣ, ಈ ದುಡುಕ್ಬೇಡಿ. ಅತ್ತಿಗೆ ಮಾತು ಕೇಳಿ ಅನಾಹುತ ಮಾಡ್ಕೊಳ್ಳೋ ಬದಲು ಈ ಮನೆ ನಾವು ಒಂದ್ಸಾರಿ ನೋಡೋಣ. ನಂದ ಗೋಕುಲದಂತಿರುವ ಈ ಮನೆನ ಸ್ಮಶಾನ ಮಾಡಬೇಡ ಅಣ್ಣ, ಸ್ಮಶಾನ ಮಾಡಬೇಡ.
ಶಂಕರ್, ಎಲ್ಲಿ ಯಾವ ಮಾತನ್ನ ಎಲ್ಲಿ ಆಡ್ಬೇಕು ಅಂತ ಪರಿಜ್ಞಾನ ಇಲ್ವೇನೋ? ಬಾರೋ ಬಾರೋ, ಒಳಗಡೆ ಊಟ ಮಾಡುವಂತೆ.
ಓ, ಯಜಮಾನ್ರು ಬಹಳ ಮುಂದುವರೆದಿದ್ದೀರಾ, ಪರವಾಗಿಲ್ಲ. ಲೋ ಶಂಕರ, ನಾನು ನಿಮ್ಮ ಮಕ್ಕಳಾಗ ಸಾಕ್ನಿಲ್ಲ ಕಣ್ರು, ಸ್ನೇಹಿತರಾಗ ಸಾಕ್ತವನು. ನಾನು ಮನೆಯಲ್ಲಿರುವಾಗ ಕುರುಕ್ಷೇತ್ರ ನಡೆಸಿ ಈಗ ಅದನ್ನು ಭಯ ತಂದು ರಣರಂಗ ಮಾಡಬೇಕು ಅಂತಿದೀಯ. ಹ್ಞೂ, ಅದು ಆಗ್ಲಿ ಬಿಡು. ನಿನ್ನಂತ ಮಗನಾಗ ಪಡೆದ ತಪ್ಪಗೆ ಅದು ಆಗ್ಲಿ ಬಿಡು.
ರೀ, ಏನೋ ತಿಳಿದೆ ಮಾತಾಡಿದ್ದಾರೆ, ಅದನ್ನ ನೀವು ದೊಡ್ಡದಾಗಿ ಮಾತಾಡ್ತಾ ಇದ್ದೀರಲ್ರಿ. ನೀವಾರು ಸುಮ್ಮನೆ ಇರಬಾರ್ದಾ?
ಲೇ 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 ಮೀನಾಕ್ಷಿ, ನೀನು ಮಕ್ಕಳು ಕೊಟ್ಟ ಸಲಿಗೆ ಕಣೆ ಇವತ್ತು ಈ ಮಟ್ಟಕ್ಕೆ ತಂದಿರೋದು.
ಮಕ್ಕಳನ್ನ ವರ್ಷಾಕು ಗಿಡನ ಜಿಗಟ್ಸಾಕು ಅಂತ ಗಾದನೆ ಇದೆ. ಆದ್ರೆ ನೀ ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ. ಮಕ್ಕಳು ಒಂದು ಅಂದ್ರೆ ನೀನು ಮತ್ತೊಂದು ಅನ್ಕೊಂಡು ಅವ್ರ ಪರಿಣಾಮ ವಹಿಸ್ಕೊಂಡು ಬಂದೆ. ಅದ್ರ ಪರಿಣಾಮನೇ ಇದು.
ಅದು ಇಲ್ಲ ಇದು ಇಲ್ಲ. ನೋಡಪ್ಪ, ನನ್ಗ ಈ ಮನೇಲಿರೋಕ ಇಷ್ಟವಿಲ್ಲ.
ಯಾಕಣ್ಣ, ಯಾಕೆ ದೇವರಂತ ತಂದೆ ತಾಯಿನ ಬಿಟ್ಟು ಈ ದೇವರಂತ ಗುಡಿಯನ್ನ ಬಿಟ್ಟು ಎಲ್ಲೋಗ್ತೀಯಣ್ಣ? ಹೇಳಿಕೆ ಮಾತು ಯಾವತ್ತು ಶಾಶ್ವತ ಅಲ್ಲಣ್ಣ, ಶಾಶ್ವತ ಅಲ್ಲ.
ಏ ಸುಂದರ್, ಈ ದಿನದ ಅನಾಹುತಕ್ಕೆಲ್ಲ ನೀನು ಮತ್ತೆ ಅಪ್ಪನ ಕಾರಣ.
ಇಲ್ಲ ಅಣ್ಣ.
ನಿಮ್ಮ ನಡವಳಿಕೆ ನೋಡಿದ್ರೆ ನನ್ಗೆ ಅಸಹ್ಯ ಹಿಡಿಸ್ತದೆ. ನೋಡಪ್ಪ, ಈ ಮನೆ ಬಾಗ್ಲು ನನಗೆ ಶಾಶ್ವತವಾಗಿ ಮುಚ್ಚಿದೆ. ನಾನೀಗ ಹೋಗ್ತಾ ಇದ್ದೀನಿ.
ಶಂಕರ್, ನಿಂತ್ಕೋ ಶಂಕರ್, ದಯವಿಟ್ಟು ಮನೆ ಬಿಟ್ಟು ಹೋಗ್ಬೇಡ್ವೋ. ನೋಡು, ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ಇದು ನಿನ್ನ ಕೈ ಅಲ್ಲ ಕಾಲಂತ ತಿಳ್ಕೊಂಡಿದ್ದೀನಿ ಕಣೋ. ನೋಡು, ಈ ಊರಲ್ಲಿ ನಿಮ್ಮಪ್ಪಂಗೆ ಆದ ಗೌರವ ಅಂತಷ್ಟು ಪ್ರತಿಷ್ಠೆ ಅನ್ನೋದಿದೆ ಕಣೋ. ಅದನ್ನ ಕಳೆದು ಮಣ್ಪಾಲ್ ಮಾಡ್ಬೇಡ್ವೋ, ಮಣ್ಪಾಲ್ ಮಾಡ್ಬೇಡ.
ಅಮ್ಮ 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 ಅಮ್ಮ
ಮೀನಾಕ್ಷಿ, ಏನಾಯ್ತು? ಮೀನಾಕ್ಷಿ, ಏನಾಯ್ತು?
ಅಮ್ಮ
ಸುಂದರ್, ಮಾತ್ರ ನೀರು ತಗೊಂಡು ಬರೋ. ಮೀನಾಕ್ಷಿ, ಮೀನಾಕ್ಷಿ, ಏನಾಯ್ತು?
ಅಮ್ಮ,
ನಿನ್ಗೇನು ಆಗುಲ್ಲ, ನಿಧಾನ ಇರು, ಎದ್ದೇಳು, ನಿನ್ಗೇನು ಆಗುಲ್ಲ, ಎದ್ದೇಳು.
ಎದ್ದೇಳಮ್ಮ, ಬಾಮ್ಮ ಕೂತ್ಕೊಳ್ಳುವಂತೆ.
ಲೋ ಶಂಕರ, ನೋಡ್ದೇನೋ ನಿಮ್ಮ ಅಮ್ಮನ ಪರಿಸ್ಥಿತಿನ? ನೋಡ್ದ್ಯಾ? ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ತಿಳಿದೆ ತುಡುಕಿ ಮನೆ ಬಿಟ್ಟು ಹೋಗ್ತೀನಿ ಅಂತಿದೀಯಾ? ನೋಡು ನೋಡು, ನಿಮ್ಮಮ್ಮನ ಆರೋಗ್ಯದ ಕಡೆ ಗಮನ ಕೊಡು, ಗಮನ ಕೊಡು. ಲೋ ಶಂಕರ, ನಾನು ನಿನ್ ದೃಷ್ಟಿಲಿ ತಪ್ಪು ಮಾಡಿದ್ರು ಮಾಡಿರ್ಬೋದು, ಆದ್ರೆ ಆದ್ರೆ ನಿಮ್ಮಮ್ಮನಿಗೋಸ್ಕರ ಮನೆ ಬಿಟ್ಟು ಹೋಗ್ಬೇಡ ಕಣೋ, ಹೋಗ್ಬೇಡ.
ಈ ಜಗವೊಂದು ನ್ಯಾಯಾಲಯ, ಇದರ ಅಧಿಕಾರಿ ಇವನೇನಯ್ಯ. ಈ ಜಗವೊಂದು ನ್ಯಾಯಾಲಯ, ಇದರ ಅಧಿಕಾರಿ ಅವನೇನಯ್ಯ. ನ್ಯಾಯವ ಮರೆಸುವ, ಅನ್ಯಾಯವ ಮೆರೆಸುವ, ಈ ಜಗವೊಂದು ನ್ಯಾಯಾಲಯ, ಇದರ ಅಧಿಕಾರಿ ಅವನೇನಯ್ಯ, ಇದರ ಅಧಿಕಾರಿ ಅವನೇನಯ್ಯ.
ಯಾಕ್ರಿ ಯಾಕ್ರಿ ಅಳ್ತಾ ಇದ್ದೀರಾ? ನೀವು ಕಣ್ಣೀರು ಹಾಕ್ಬೇಡಿ ಅಂದ್ರೆ ನೋಡಿ, ನಾನು ಸತ್ತಾಗ್ಲೂ ಕೂಡ ನೀವು ಕಣ್ಣೀರು ಹಾಕ್ಬಾರ್ದು ರೀ. ಅವ್ರಿಗೆ ಅಪ್ಪ ಅಮ್ಮನೇ ಬೇಡ ಅಂದ್ಮೇಲೆ ನಿಮಗೆ ಯಾಕ್ರಿ ಬೇಕು?
ಇಲ್ಲ ಕಣೆ, ಇಲ್ಲ. ಶಂಕರ್ ಎಲ್ಲೂ ಹೋಗುಲ್ಲ, ಇಲ್ಲೇ ಇರ್ತೀನಿ ಅಂದ. ಅದಕ್ಕೆ ಸಂತೋಷದ ಕಣ್ಣೀರು ಕಣೆ, ಸಂತೋಷದ ಕಣ್ಣೀರು.
ಶಂಕರ್,
ಅಮ್ಮ, ಅಮ್ಮ,
ಶಂಕರ್, ನೀನೆಲ್ಲೂ ಹೋಗಲ್ಲ ತಾನೆ? ಇಲ್ಲೇ ಇರ್ತೀಯಲ್ವಾ?
ಅಣ್ಣ ಪ್ಲೀಸ್ ಅಣ್ಣ, ಅಮ್ಮನ್ನ ಸಮಾಧಾನ ಮಾಡು. ತಾಯಿ ದೇವರನ್ನ ಕಳ್ಕೊಂಡ್ಮೇಲೆ ಮತ್ತೆ ಆ ಭಾಗ್ಯ ನಮಗ್ ಸಿಗಲ್ಲ ಅಣ್ಣ, ಸಿಗಲ್ಲ.
ಅಮ್ಮ, ಅಮ್ಮ,
ಶಂಕರ್, ನೀನೆಲ್ಲೂ ಹೋಗಲ್ಲಲ್ವಾ?
ಅಮ್ಮ, ನಾನು ಎಲ್ಲೂ ಹೋಗಲ್ಲಮ್ಮ, ನಿಮ್ಮ ಹತ್ರನೇ ಇರ್ತೀನಮ್ಮ, ನಿಮ್ಮ ಹತ್ರನೇ ಇರ್ತೀನಿ.
ಶಂಕರ್, ಶಂಕರ್, ನನಗೆ ಸಾಕಪ್ಪ, ನನಗೆ ಸಾಕು. ಎಲ್ಲಿ ನೀನು ಮನೆ ಬಿಟ್ಟು ಹೋಗಿ ನಿಮ್ಮಮ್ಮನ ಪ್ರಾಣಕ್ಕೆ ನೀನ ಕಾರಣ ಆಗ್ತೀನೋ ಅಂತ ಎದುರು ಬಿಟ್ಟಿದ್ದೆ ಕಣೋ, ಎದುರು ಬಿಟ್ಟಿದ್ದೆ. ನೋಡು, ಹೋಗಿ ನೀನ್ ಹೆಂಡ್ತಿನ ಸಮಾಧಾನ ಮಾಡಿ ಕರ್ಕೊಂಡ್ ಬಾ. ಅವಳು ಈ ಮನೇಲಿ ಹೇಗಿರ್ತಳೋ ಹಾಗೆ ಇರ್ಲಿ. ಹೋಗಪ್ಪ, ಹೋಗಿ ಕರ್ಕೊಂಡು ಬರೋಗು.
ಅಪ್ಪ, ಈ ಕಡೆ ಬನ್ನಿಲಿ. ಅಮ್ಮನಿಗೇನಾದ್ರು ಹೆಚ್ಚು ಕಮ್ಮಿ ಆಗುತ್ತೆ ಅಂತ ಹೋಗ್ತಾ ಇದ್ದೀನಿ. ನಾಳೆ ದೀಪ ಮನೆಗೆ ಬಂದ ಮೇಲೆ ಅವಳಿಗೆ ಇಷ್ಟಕ್ಕಿರೋದಾಗಿ ಏನಾದ್ರು ನಡ್ಕೊಂಡ್ರೆ ಈ ಮನೇಲಿ ನಡೆಯುವ ಪರಿಣಾಮನೇ ಬೇರೆ.
ಸಂಶಯಭೂತ ಸೋದರರನ್ನು ದೂರ ಮಾಡಿತ್ತು. ಸಂಶಯಭೂತ ಸೋದರರನ್ನು ದೂರ ಮಾಡಿತ್ತು. ಸತ್ಯವೇನೆಂದು ಅರಿಯದ ಮನಕ್ಕೆ ಚೂರಿ ಹಾಕಿತ್ತು, ಚೂರಿ ಹಾಕಿತ್ತು, ಚೂರಿ ಹಾಕಿತ್ತು.
ಆಯ್ತಪ್ಪ, ಆಯ್ತು. ನಿಮ್ಮಮ್ಮನಿಗೋಸ್ಕರ ನೀನೇನೇ ಹೇಳಿದ್ರು, ನಿನ್ನ ಹೆಂಡತಿ ಏನೇ ಮಾಡಿದ್ರು ನಾವು ಸುಮ್ಮನಿರ್ತೀವಪ್ಪ, ಸುಮ್ಮನಿರ್ತೀವಿ. ಹೋಗಪ್ಪ, ಹೋಗಿ ಕರ್ಕೊಂಡು ಬರೋಗು.
ಅಮ್ಮ,
ಶಂಕರ್,
ನಾನು ದೀಪಳ್ಳ ಮನೆ ಕರ್ಕೊ ಬರ್ತೀನಮ್ಮ. ಹೋಗಿ ಬರ್ತೀನಮ್ಮ, ಬರ್ತೀನಿ.
ರೀ ನೋಡಿದ್ರ ರೀ, ಶಂಕರ್ ಎಲ್ಲೂ ಹೋಗಲ್ಲ ಅಂದ, ಇಲ್ಲೇ ಇರ್ತೀನಿ ಅಂತ ಹೇಳ್ದ. ನೋಡಿದ್ರ ರೀ, ಶಂಕರ್ನ ಬೈತಾ ಇದ್ರಿ ಅಲ್ವಾ, ಇವತ್ತೆಷ್ಟು ಅರ್ಥ ಮಾಡ್ಕೊಂಡ ಅಂತ ಎಷ್ಟು ಸಂತೋಷ ಆಗ್ತಾ ಇದೆ ಗೊತ್ತಾ?
ಹೌದಮ್ಮ, ಅಣ್ಣ ತುಂಬಾ ಒಳ್ಳೆಯವನಮ್ಮ. ನಾವೇ ಎಲ್ಲ ದುಡುಕಿ ತಪ್ಪು ಮಾಡ್ಬಿಟ್ರು ಅಂತ ಅನ್ನಿಸ್ತಾ ಇದೆ ಅಮ್ಮ. ಅಮ್ಮ, ಎಂದು ಯಾವಾಗಲೂ ಯಾವುದೇ ಕಹಿ ಘಟನೆಗಳು ಬರದೇ ಇರುವಾಗೆ ನಾನು ಇರ್ತೀನಮ್ಮ. ಅಣ್ಣ ಅತ್ತಿಗೆ ಏನೇ ಮಾತಾಡಿದ್ರು ನಾನು ಎದುರು ಮಾತಾಡಲ್ಲಮ್ಮ, ಮಾತಾಡಲ್ಲ.
ಸುಂದರ್, ಸುಂದರ್, ನೀನ್ ನನ್ ಮಗ ಕಣೋ. ಯಾರೇ ಎಷ್ಟೇ ನೋವು ಕೊಟ್ರು, ನಿನ್ನ ಮನ್ಸಿಗೆ ಎಷ್ಟೇ ನೋವಾದ್ರು ಅದನ್ನ ಸಹಿಸ್ಕೊಳ್ಳೋ ಶಕ್ತಿ ನಿನಗೆ ಇದೆ ಕಣೋ. ಆದ್ರೂ ನಿನ್ನಂತ ಮಗನ್ ಪಡೆಯೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ ಕಣೋ. ನೋಡು, ಅದಿರ್ಲಿ, ಹೋಗಿ ನಿನ್ ಕೆಲ್ಸ ಏನಿದೆ ಅದ್ ನೋಡ್ಕೊ.
ಆಯ್ತು
ನಿಮ್ಮಪ್ಪ ನನ್ನ ಜೊತೆಲಿದಾರಲ್ವಾ, ಅವ್ರು ನೋಡ್ಕೋತಾರೆ. ಹೋಗಪ್ಪ.
ಆಯ್ತು.
ಶಂಕರ್, ಇದಕ್ಕೆಲ್ಲ ನೀ ತಲೆ ಕೆಡ್ಸ್ಕೊಬೇಡ ಕಣೋ.
ಅಪ್ಪ
ನೀವು ಹೋಗು, ನಿಮ್ಮಮ್ಮನ ಹತ್ರ ನಾನು ಇರ್ತೀನಿ. ಹೋಗಪ್ಪ, ಹೋಗು.
ಅಪ್ಪ ಅಪ್ಪ, ಬಾಯಿಲಿ. ಅತ್ತಿಗೆ ಒಬ್ಬ ಹಠಮಾರಿ ಹೆಣ್ಣು. ಅಣ್ಣನ ಮಾತಿಗೆ ಯಾವುದೇ ಕಾರಣಕ್ಕೂ ಈ ಮನೆಗೆ ಬರೋದಿಲ್ಲ ಅಪ್ಪ. ಅದಕ್ಕೋಸ್ಕರ ನೀನೇ ಹೋಗಿ ಅತ್ತಿಗೆನ ಕರ್ಕೊಂಡು ಬರಪ್ಪ. ಅಪ್ಪ, ಈ ಮಾತನ್ನ ನಿನಗೆ ನಾನು ಹೇಳ್ಬಾರ್ದು, ಆದರೂ ನಮ್ಮಮ್ಮನಿಗೋಸ್ಕರ.
ಶಂಕರ್, ಶಂಕರ್, ಅಳ್ಬೇಡ ಕಣೋ, ಅಳ್ಬೇಡ, ಅಳ್ಬೇಡ ಕಣೋ, ಅಳ್ಬೇಡ.
ಅಯ್ಯೋ
ನಮ್ಮ ಮನೆಗೆ ಇಂಥ ಬರ ಸಿಡಿದು ಬಡುತ್ತೆ ಅಂತ ನಾ ತಿಳಿದಿರ್ಲಿಲ್ಲ ಕಣೋ, ನಾ ತಿಳಿದಿರ್ಲಿಲ್ಲ.
ನಾನು ಹೋಗ್ತೀನಿ, ನೀನು ಹೋಗಿ ನಿನ್ನೆ ಹೊರ ನೋಡು.
ಆಯ್ತಪ್ಪ. ಅಮ್ಮ, ನಾನು ಬರ್ತೀನಮ್ಮ.
ಸರಿಯಪ್ಪ. ರೀ ಬನ್ರಿ ಇಲ್ಲಿ. ಸುಂದರ್ ಏನು ಹೇಳ್ದರಿ?
ಅವನೇನೇ ಹೇಳ್ತಾನೆ, ನಮ್ಮಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ದ ಕಣೆ.
ರೀ, ಆದರೂ ನೀವು ಹೇಳೋ ರೀತಿ ನನ್ನ ಮಕ್ಕಳನ್ನ ನಾನು ಸರಿಯಾಗಿ ಬೆಳೆಸ್ಲಿಲ್ಲ ರೀ, ಬೆಳೆಸ್ಲಿಲ್ಲ. ಇವತ್ತು ನನ್ನಿಂದ ನೀವು ಶಿಕ್ಷೆಗೆ ಗುರಿ ಆಗ್ತಾ ಇದ್ದೀರಾ ರೀ, ಶಿಕ್ಷೆ ಗುರಿ ಆಗ್ತಾ ಇದ್ದೀರಾ.
ಲೇ,
The time is 3 o'clock a.m.
ನೀನು ಅಂದ್ರೆ ನನ್ನ ಪ್ರಾಣ ಕಣೆ, ನನ್ನ ಪ್ರಾಣ. ಈ ಪ್ರಾಣಕ್ಕೋಸ್ಕರ ನನ್ನ ಪ್ರಾಣ ಬೇಕಾದ.
ಬೇಡ ರೀ. ನೋಡಿ, ನೀವು ನನ್ನ ಪ್ರಾಣ, ನನ್ನ ಜೀವ ರೀ. ನೀವಿರೋವರೆಗೂ ನಾನು ಚೆನ್ನಾಗಿರ್ತೀನಿ ರೀ.
ಮೀನಾಕ್ಷಿ, ಮೀನಾಕ್ಷಿ, ಯಾವಾಗಲೂ ಹೀಗೆ ನಗ್ನಗ್ತಾ ಇರ್ಬೇಕು ಕಣೆ. ನೀ ನಗ್ನಗ್ತಾ ಇದ್ರೆ ನನಗೆ ಅದೇ ಸಂತೋಷ ಕಣೆ, ಸಂತೋಷ.
ಅಲ್ಲ ರೀ,
ಲೇ, ಲೇ, ನೀನಿಲ್ಲ ಅಂದ್ರೆ ಒಂದು ಕ್ಷಣ ನಾನು ಬದುಕಿರೋದಿಲ್ಲ ಕಣೆ, ಬದುಕಿರೋದಿಲ್ಲ.
ಹಾಗೆಲ್ಲ ಮಾತಾಡಬೇಡಿ ಅಂದ್ರೆ ರೀ. ನೋಡಿ, ಯಾಕ್ರಿ ನನ್ನ ಮೇಲಿರೋ ಇಷ್ಟೊಂದು ವ್ಯಾಮೋಹಕ್ಕೆ ನೀವ್ ಯಾಕ್ರಿ ಇಷ್ಟೊಂದು ಇದು ಮಾಡ್ಕೊಳ್ತಾ ಇದ್ದೀರಾ ರೀ? ಇವತ್ತಲ್ಲ ನಾಳೆ ಇದು ಬಿದ್ದೋಗೋ ಮರ ರೀ. ರೀ, ನನ್ನನ್ನು ಮರ್ತು ಬಿಡಿ ಅಂದ್ರೆ, ನನ್ನನ್ನು ಮರ್ತು ಬಿಡಿ.
ಮೀನಾಕ್ಷಿ, ಮೀನಾಕ್ಷಿ, ನಾನು ನಾನು ಈ ನನ್ನ ಮನಸ್ಸಿನ ಹೃದಯದಿಂದ ನಾನು ನಿನ್ನನ್ನು ಮರೆಯೋದ? ಅದು ನನ್ನ ಈ ದೇಹದಲ್ಲಿ ಕಡೆ ಉಸಿರಿರೋ ತನಕ ಸಾಧ್ಯವಿಲ್ಲ ಮೀನಾಕ್ಷಿ, ಸಾಧ್ಯವಿಲ್ಲ.